ಇಂಥ ಒಂದು ಇಂಥ ಒಂದು ಹದಿನಾಲ್ಕು ಅಥವಾ ಹದಿನೆಂಟು ಇಂಚ್ ಅಗಲದ ಗ್ರೋ ಬ್ಯಾಗನ್ನು ತಗೊಳ್ಬೇಕು. ಅದು ಫಸ್ಟ್ ಕ್ವಾಲಿಟಿ ತಗೊಳ್ಬೇಕು. ಯಾಕೆಂದರೆ ಚೀಪರ್ ಗ್ರೋ ಬ್ಯಾಗ್ಗಳು ಬೇಕಾದಷ್ಟು ಸಿಗ್ತವೆ. ಚೀಪರ್ ಗ್ರೋ ಬ್ಯಾಗ್ ತಾವು ತಗೊಂಡ್ರೆ ಕೆಲವೇ ದಿನಗಳಲ್ಲಿ ಅಥವಾ ಒಂದೇ ವರ್ಷದೊಳಗೆ ಅದು ಹರಿದು ಹುಡಿಯಾಗಿ ಹೋದರೆ ತಮಗೆ ತ ನಷ್ಟ. ಅದಕ್ಕೋಸ್ಕರ ತಗೊಳ್ಳುವಾಗಲೇ ಒಳ್ಳೆ ಕ್ವಾಲಿಟಿ ಗ್ರೋ ಬ್ಯಾಗನ್ನು ತಗೊಂಡ್ರೆ ಉತ್ತಮ. ಆನಂತರ ಗ್ರೋ ಬ್ಯಾಗ್ ತಗೊಂಡ ನಂತರ ಇಲ್ಲಿ ಗಮನಿಸಬೇಕಾದ ಅಂಶ ಅಂದರೆ, ಮೊದಲೇ ನಾನು ಹೇಳಿದ ಹಾಗೆ ಪಾಟಲ್ಲಿ ಕೆಳಗಡೆ ಹೋಲ್ ಇರುವ ಹಾಗೆ ಇದಕ್ಕೂ ಹೋಲ್ಗಳನ್ನು ಇರಬೇಕು. ಪ್ರತಿಯೊಂದು ಗ್ರೋ ಬ್ಯಾಗಿಗೂ ಇಂಥ ಹೋಲ್ಗಳಿರಬೇಕು. ಯಾಕೆಂದರೆ ಹಾಕಿದಂಥ ನೀರು ಬಸಿದು ಹೋಗಲಿಕ್ಕೆ. ನೋಡಿ, ಈ ಅಳತೆಯಲ್ಲಿ ಹೋಲನ್ನು ತೆಗಿಬೇಕು ಗ್ರೋ ಬ್ಯಾಗಿಗೆ. ಗ್ರೋ ಬ್ಯಾಗನ್ನು ಹೀಗೆ ಹಿಂದ್ಗಡೆ ಮಡಚಬೇಕು. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೇನೆ. ಈ ರೀತಿ ಹಿಂದ್ಗಡೆ ಮಡಚಬೇಕು. ಆನಂತರ ಒಳಗಡೆ ಇದರ ಅಡಿಭಾಗವನ್ನು ಚಟ್ಟಿಯಂತೆ ಸೆಟ್ ಮಾಡಬೇಕು. ನೋಡಿ, ಕುಂಡ ಸೆಟ್ ಮಾಡಿದಾಗೆ ಇಲ್ಲಿ ಸೆಟ್ ಆಗ್ತದೆ ತಮಗೆ ಕ್ಲಿಯರಾಗಿ. ನೋಡಿ, ಹೀಗೆ ಕುತ್ಕೊಂಡಿತ್ತು. ಈ ರೀತಿ ಸೆಟ್ ಮಾಡಿದ ನಂತರ ಇದರಲ್ಲಿ ಯಾವುದೇ ರೀತಿಯ ಕಲ್ಲು ಅಥವಾ ಗೆರಟೆಗಳನ್ನು ಸೆಟ್ ಮಾಡುವ ಅವಶ್ಯಕತೆ ಇಲ್ಲ. ಯಾಕೆಂದರೆ ಇದರ ಇದು ಫ್ಲೆಕ್ಸಿಬಲ್ ಆಗಿರುವಂಥ ಕಾರಣ ಇದರಲ್ಲಿ ಹೋಲ್ ಬ್ಲಾಕ್ ಆಗುವಂಥ ಸಮಸ್ಯೆ, ಬ್ಲಾಕಿಂಗ್ ಸಮಸ್ಯೆ ಬರೋದಿಲ್ಲ. ಹೀಗೆ ಬ್ಲಾ ಬ್ಯಾಗನ್ನು ಸೆಟ್ ಮಾಡಿದ ನಂತರ ಡೈರೆಕ್ಟಾಗಿ ಇದಕ್ಕೆ ಮಣ್ಣನ್ನು ಸೇರಿಸಬೇಕು. ಉತ್ತಮ ರೀತಿಯಲ್ಲಿರುವಂಥ ಮಣ್ಣು. ನೋಡಿ, ಹೀಗೆ ಒಂದು ಲೇಯರ್ ಇಲ್ಲಿ ಮಣ್ಣನ್ನು ಸೆಟ್ ಮಾಡಬೇಕು. ಇದರ ನಂತರ ನಾನು ಆವಾಗಲೇ ತಿಳಿಸಿದಾಗೆ ಕಂಪೋಸ್ಟ್ ಉತ್ತಮ ರೀತಿಯ, ನೆನಪಿರಲಿ ಪುನೊಮ್ಮೆ, ಉತ್ತಮ ರೀತಿಯ ಚಿಪ್ ಚೀಪರ್ ಕಂಪೋಸ್ಟ್ ಬಳಸಬೇಡಿ. ನೋಡಿ, ಇದರಲ್ಲಿ ತೌಡು ಅಥವಾ ಭತ್ತದ ಹೊಟ್ಟು, ಕೊಕ್ಕೋಪೀಟ್ ಕೊಕ್ಕೋಪೀಟ್ ಆಡಿನ ಗೊಬ್ಬರ, ಕುರಿ ಗೊಬ್ಬರ, ದನದ ಗೊಬ್ಬರ, ಸೆಗಣಿ ಸೆಗಣಿ ಹುಡಿ, ಆ ನಂತರ ಜೀವಾಮೃತವನ್ನು ಇದಕ್ಕೆ ಬೆರೆಸ್ತಾ ಇದ್ದೇವೆ. ದ್ವಿದಳ ಹಿಟ್ಟು, ಹೀಗೆ ಬೇರೆ ಬೇರೆ ಬೆರೆಸಿ ಇದನ್ನು ಮಾಡ್ತಾ ಇದ್ದೇವೆ. ಉತ್ತಮ ರೀತಿಯ ಕಂಪೋಸ್ಟ್. ಈ ಕಂಪೋಸ್ಟನ್ನು ಒಂದು ಲೇಯರ್ ಹೀಗೆ ಸೆಟ್ ಮಾಡಬೇಕು, ಒಂದು ಲೇಯರ್ ಸೆಟ್ ಮಾಡಬೇಕು. ಆನಂತರ ಒಳ್ಳೆಯ ಒಳ್ಳೆಯ ಸತ್ತುಳ್ಳಂಥ ಗಿಡವನ್ನು ಆಯ್ಕೆ ಮಾಡಿ, ಒಳ್ಳೆಯ ಹೆಲ್ದಿ ಉಳ್ಳ ಆರೋಗ್ಯಯುತ ಗಿಡವನ್ನು ಆಯ್ಕೆ ಮಾಡಿ ಈ ರೀತಿಯಾಗಿ ಅದರ ಕವರನ್ನು ಕಳಚಬೇಕು. ನೋಡಿ, ಕಳಚುವಾಗ ನೆನಪಿರಲಿ, ಈ ಬೇರುಗಳಿಗೆ ಯಾವುದೇ ಪೆಟ್ಟಾಗಬಾರ್ದು. ಬೆಳು ಬೇರುಗಳಿಗೆ ಯಾವುದೇ ಪೆಟ್ಟಾಗಬಾರ್ದು. ಪೆಟ್ಟಾದರೆ ಗಿಡದ ಬೆಳವಣಿಗೆ ಕುಂಠಿತ ಆಗ್ತದೆ. ಆನಂತರ ಗಿಡವನ್ನು ಇದರ ಮೇಲೆ ಸೆಟ್ ಮಾಡಿ ಮಗದೊಮ್ಮೆ ಈ ಕಂಪೋಸ್ಟ್ನಿಂದಲೇ ಅದರ ಗಿಡವನ್ನು ಮುಚ್ಚಬೇಕು, ಬುಡವನ್ನು ಮುಚ್ಚಬೇಕು. ಗಿಡದ ಬುಡವನ್ನು ಈ ಕಂಪೋಸ್ಟ್ನಿಂದಲೇ ಮುಚ್ಚಬೇಕು. ಆನಂತರ ಒಂದು ಲೇಯರ್ ಮಣ್ಣು ಪುನಃ.
ಹೀಗೆ ಒಂದು ಲೇಯರ್ ಮಣ್ಣು ಹಾಕಿದ ನಂತರ ಪುನಃ ಮಗದೊಮ್ಮೆ ಕಂಪೋಸ್ಟನ್ನು ಹಾಕಬೇಕು. ಕಂಪೋಸ್ಟ್ ಇಷ್ಟು ಜಾಸ್ತಿ ರೀತಿಯಲ್ಲಿ ಕೊಡುವಂಥ ಉದ್ದೇಶ ಏನಂದರೆ, ಗ್ರೋ ಬ್ಯಾಗ್ ಅಥವಾ ಪಾಟಲ್ಲಿ ನಾನು ಈಗಲೇ ಹೇಳಿದಾಗೆ ಒಮ್ಮೆ ಗಿಡ ಪಾಟಿಂಗ್ ಮಾಡಿದರೆ ಆನಂತರ ಅದಕ್ಕೆ ಯಾವ ರೀತಿಯ ಘನ ಗೊಬ್ಬರ ಕೊಡುವುದು ಕಷ್ಟ. ಯಾಕೆಂದರೆ ಕೊಟ್ಟರೆ ಒಮ್ಮೆಗೆ ಅದು ತುಂಬಿ ಹೋಗ್ತದೆ, ಮತ್ತು ಗೊಬ್ಬರ ಕೊಡಲಿಕ್ಕೆ ಆಗುದಿಲ್ಲ. ದ್ರವ ರೂಪದ ಗೊಬ್ಬರವನ್ನೇ ಕೊಡುವುದು ಹದಿನೈದು ದಿನಗಳಿಗೊಮ್ಮೆ. ಹಾಗಾಗಿ ಈ ರೀತಿ ಹಾಕಿ ಆನಂತರ ಪುನಃ ಇನ್ನೊಂದು ಲೇಯರ್ ಮಣ್ಣನ್ನು ಹಾಕಿ ನೋಡಿ, ಹೀಗೆ ಮಣ್ಣನ್ನು ಹಾಕಿ ಸೆಟ್ ಮಾಡಿದರೆ ಕರೆಕ್ಟಾಗಿ ಇದಕ್ಕೆ ಪ್ರತಿ ದಿನಕ್ಕೆ ಒಮ್ಮೆ ಒಂದು ಲೀಟರ್ ಆಗುವಷ್ಟಾದರೂ ನೀರು ಕೊಡಬೇಕು. ಪ್ರತಿ ದಿವಸಕ್ಕೆ ಒಮ್ಮೆ ಮಾತ್ರ, ಜಾಸ್ತಿ ನೀರು ಕೊಡಬೇಡಿ. ಒಂದು ವೇಳೆ ನೀರು ಬಸಿದು ಜಾಸ್ತಿ ಹೋಗುವುದಿಲ್ಲ, ಡ್ರೈ ಆಗುವುದಿಲ್ಲ ಅಂತಾದರೆ ಎರಡು ದಿನಕ್ಕೊಮ್ಮೆ ನೀರು ಕೊಟ್ಟರು ಸಾಕಾಗ್ತದೆ. ಮಲ್ಲಿಗೆ ಗಿಡಕ್ಕೆ ಜಾಸ್ತಿ ನೀರು ಜಾಸ್ತಿ ಆದ ತಕ್ಷಣ ಕೊಳೆ ರೋಗ ಸ್ಟಾರ್ಟ್ ಆಗಿ ಗಿಡ ಹಳದಿ ಆಗುವುದು ಅಥವಾ ಗಿಡದಿ ಗಿಡಗಳು ಹಳದಿ ಆಗುವುದು, ಎಲೆ ಉದುರುವುದು, ಮತ್ತು ಹೂ ಹಾಳಾಗುವುದು, ಈ ಕಾಯಿಲೆಗಳೆಲ್ಲ ಬರ್ತವೆ ನೀರು ಜಾಸ್ತಿಯಾಗಿ. ಅದಕ್ಕೋಸ್ಕರ ನೀರು ನಿಲ್ಲದಂತೆ ನೋಡಬೇಕು. ನೋಡಿ, ಹಾಗಾದರೆ ಇಲ್ಲಿ ಎರಡೂ ರೀತಿಯ ಪಾಟಿಂಗ್ ರೆಡಿಯಾಗಿದೆ, ಗ್ರೋ ಬ್ಯಾಗಲ್ಲೂ ಸಸ್ಯ ರೆಡಿಯಾಗಿದೆ. ಮೂರು ತಿಂಗಳಿಗೆ ಆ ಗಿಡ ಹೇಗಿರ್ತದೆ ಅಂತ ತಮಗೆ ತೋರಿಸ್ತೇನೆ. ನಾನು ಮಾಡಿದಂಥ ಮೊದಲ ಗಿಡ ಬನ್ನಿ. ಮೊದಲೇ ಮಾಡಿದಂಥ ಪಾಟಿಂಗ್ ಗಿಡಗಳು ಎಷ್ಟೊಂದು ಮಟ್ಟದಲ್ಲಿ ನೋಡಿ, ಇಲ್ಲಿ ಎಷ್ಟೊಂದು ಮಟ್ಟದಲ್ಲಿ ಹೂ ಸಿಕ್ಕಿದೆ, ಗಿಡ ಎಷ್ಟೊಂದು ಆರೋಗ್ಯಕರವಾಗಿದೆ. ಇದಕ್ಕೆ ನಾನು ಅದೇ ಕಂಪೋಸ್ಟು ಜೀವಾಮೃತವನ್ನು ಕೊಡ್ತಾ ಇದ್ದೇನೆ. ನೋಡಿ, ಇದನ್ನು ಗ್ರೋ ಬ್ಯಾಗಲ್ಲೇ ಬೆಳೆಸಿದ್ದೇನೆ. ಇಲ್ಲಿ ತಾವು ನೋಡಬಹುದು ಕ್ಲಿಯರಾಗಿ. ನೋಡಿ ನೋಡಿ ಅಂತ ಗ್ರೋ ಬ್ಯಾಗಲ್ಲೇ ಇದೆ. ಇದು ಮೂರು ತಿಂಗಳು ಜಾಸ್ತಿ ಆಗಿದೆ ಈ ಗಿಡಕ್ಕೆ. ಉತ್ತಮ ಇಳುವರಿ ನನಗೆ ಸಿಗ್ತಾ ಇದೆ. ನೋಡಿ, ಇದು ಮೊದಲು ಮಾಡಿದಂಥ ಸಸ್ಯ. ನೋಡಿ, ಎಷ್ಟೊಂದು ಉತ್ತಮ ರೀತಿಯಲ್ಲಿದೆ. ತಮಗೆ ಇಲ್ಲಿ ತೋರಿಸ್ತಾ ಇದ್ದೇನೆ. ನೋಡಿ, ಎಷ್ಟೊಂದು ಉತ್ತಮವಾಗಿ ಬೆಳೆದಿದೆ, ಎಷ್ಟು ಹೂ ಇದೆ ನೋಡಿ ಇದರಲ್ಲಿ. ತಾವು ಇಂಥ ಗಿಡಗಳನ್ನು ತಮ್ಮ ಮನೆಯಲ್ಲಿ ಮಲ್ಲಿಗೆ ಗಿಡಗಳನ್ನು ಬೆಳೆಸಿರಿ, ಬೇಕಾದಷ್ಟು ಹೂವನ್ನು ತಾವು ಪಡೆಯಿರಿ. ಇನ್ನೂ ಹೆಚ್ಚಿನ ಮಾಹಿತಿ ಇನ್ನು ಈ ಗೊಬ್ಬರಗಳ ಬಗ್ಗೆ ಅಥವಾ ಜೀವಾಮೃತದ ಬಗ್ಗೆ, ಇದಕ್ಕೆ ಹಾಕುವಂಥ ಕೆಲವೊಂದು ವಿಷಯಗಳ ಬಗ್ಗೆ ತಮಗೆ ಅರ್ಥ ಆಗಲಿಲ್ಲ ಅಂದರೆ ನನಗೆ ಕಾಲ್ ಮಾಡಿ ಸಾಯಂಕಾಲ ಆರರಿಂದ ಎಂಟರವರೆಗೆ. ಧನ್ಯವಾದಗಳು. Joseph Lobo, Shankarpura.